ಹೊನ್ನೇಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ವಿರುದ್ಧ ಕರ್ನಾಟಕ ರಿಪಬ್ಲಿಕ್ನ ಸಂಘಟನೆಯ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ್ ಆರೋಪದ ಸುರಿಮಳೆ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ನಡುಪಳ್ಳಿ ಗ್ರಾಮದ ಬಳಿ ಅಕ್ರಮವಾಗಿ ಜಲ್ಲಿ ಮತ್ತು ಸಿಮೆಂಟ್ ಮಿಶ್ರಣ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿರುವ ಕ್ರಷರ್ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವುದಲ್ಲದೆ ಕ್ರಷರ್ ಅನ್ನು ತೆರವುಗೊಳಿಸಲು ಗೌರವಾನ್ವಿತ ಲೋಕಾಯುಕ್ತರ ತನಿಖೆಗೆ ಒಪ್ಪಿಸಲು ಒತ್ತಾಯ. ಸಮಾಜದಲ್ಲಿ ಸತ್ಯ, ಪ್ರಾಮಾಣಿಕತೆ, ಕಾನೂನು ಹಾಗೂ ನೈತಿಕತೆಗಳು ಕುಸಿಯುತ್ತಿರುವ ದೃಶ್ಯಗಳು ನಮ್ಮ ಕಣ್ಣ ಮುಂದೆ ಮೂಡುತ್ತಿವೆ. ಭ್ರಷ್ಟಾಚಾರ, ಸುಲಿಗೆ, ಅನ್ಯಾಯ ಮತ್ತು ಅಧಿಕಾರದ ದುರ್ಬಳಕೆ ಸಾಮಾನ್ಯವಾಗುತ್ತಿರುವುದರಿಂದ ಜನರಲ್ಲಿ ಅಸಮಾಧಾನ ಹೆಚ್ಚುತ್ತಿದೆ. ಆದರೆ ಇದೇ ಸಮಯದಲ್ಲಿ ನಾವು ನಿಸ್ಸಹಾಯಕರಾಗದೆ ಬದಲಾವಣೆಯ ಕಣವಾಗಬೇಕಾದ ಸಮಯ ಬಂದಿದೆ. ಸರ್ಕಾರದ ಕೆಲಸ ದೇವರ ಕೆಲಸವೆಂದು ನಂಬಿದರೆ ಪ್ರತಿ ನಾಗರಿಕರು ತಮ್ಮ ಹೊಣೆಗಾರಿಕೆಯನ್ನ ಅರಿತು ನೈತಿಕತೆ ಮತ್ತು ಪ್ರಾಮಾಣಿಕತೆಯಿಂದ ನಡೆದುಕೊಳ್ಳಬೇಕಾಗಿದೆ. ಸಮಾಜದ ಅಭಿವೃದ್ಧಿ ಕೇವಲ ಅಧಿಕಾರಿಗಳ ಕೈಯಲ್ಲಲ್ಲ, ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭ್ರಷ್ಟಾಚಾರವನ್ನು ವಿರೋಧಿಸಿ ನಿಷ್ಠೆಯಿಂದ ಬೆಂಬಲಿಸುವ ಜನಮನವೇ ನವ ಭಾರತದ ನಿಜವಾದ ಶಕ್ತಿಯಾಗಿದೆ. ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ನಡುಪಳ್ಳಿ ಗ್ರಾಮದ ವಾಸಿಯಾದ ಜಿಎನ್ ವೆಂಕಟೇಶ್ ರೆಡ್ಡಿ ಬಿನ್ ಚಿಕ್ಕಗಂಗಪ್ಪ ಎಂಬುವರು ಸರ್ವೆ ನಂಬರ್ ಅರವತ್ನಾಲ್ಕು ಬಾರ್ ಒಂದರಲ್ಲಿ ಇಪ್ಪತ್ತೇಳು ಗುಂಟೆ ಜಮೀನು ಸರ್ಕಾರಿ ಗುಂಡುತೋಪು ಎಂದು ನಿಗದಿಪಡಿಸಿ ದನಕರುಗಳಿಗೆ ಮೀಸಲಿಟ್ಟಂತಹ ಜಮೀನು. ಈ ಜಮೀನಿನಲ್ಲಿ ಖಾಸಗಿಯವರು ಜಲ್ಲಿ ಮತ್ತು ಮರಳು ಸಿಮೆಂಟ್ ಮಿಶ್ರಣ ಮಷೀನುಗಳನ್ನು ಇಟ್ಟುಕೊಂಡಿದ್ದಾರೆ. ಸರ್ವೆ ನಂಬರ್ ನಲವತ್ತೊಂದು ಬಾರ್ ಒಂದು ಜೀರೋ ಪಾಯಿಂಟ್ ಇಪ್ಪತ್ಮೂರು ಎರಡು ಗುಂಟೆ ಜಮೀನು ಆಕ್ರಮಿಸಿದ್ದಾರೆ ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ಅವರಿಗೆ ಮನವಿ ಪರಿವರ್ತನೆಯಾಗಲಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೆ ಉದ್ದೇಶಪೂರ್ಣವಾಗಿ ಜನಸಾಮಾನ್ಯರಿಗೆ ಶಾಂತಿ ಭಂಗ ಮಾಡಲಿಕ್ಕೆ ಅಲ್ಲಿ ಜಲ್ಲಿ ಮಿಶ್ರಣ ಕ್ರಷರ್ ಅನ್ನು ನಡೆಸುತ್ತಿದ್ದಾರೆ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ನಡುಪಳ್ಳಿ ಗ್ರಾಮದ ಬಳಿ ಅಕ್ರಮವಾಗಿ ಜಲ್ಲಿ ಮತ್ತು ಸಿಮೆಂಟ್ ಮಿಶ್ರಣ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿರುವ ಕ್ರಷರ್ ಮಾಲೀಕರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವುದಲ್ಲದೆ ಕ್ರಷರ್ ಅನ್ನು ತೆರವುಗೊಳಿಸಲು ತನಿಖೆಗೆ ಒಪ್ಪಿಸಬೇಕೆಂದು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ಒತ್ತಾಯಿಸುತ್ತಾ ಪಿಡಿಒ ಹರೀಶ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸದೇ ಇದ್ದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿ ಜಿ ಚಿಕ್ಕನಾರಾಯಣ್ ನಂತರ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ಅವರಿಗೆ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ಸಂಘಟನಾ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ಜಿಲ್ಲಾಧ್ಯಕ್ಷ ಬಿ ಅಂಬರೀಶ್, ಮಹಿಳಾ ಜಿಲ್ಲಾಧ್ಯಕ್ಷೆ ಉಮಾರಾಣಿ, ತಾಲೂಕಾ ಅಧ್ಯಕ್ಷ ತಿಪ್ಪಯ್ಯ, ತಾಲೂಕಾ ಕಾರ್ಯದರ್ಶಿ ಶಂಕರ್ ನಾಗ್, ಹೆಚ್ಚು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಬಿಎಂ ಸಾಕಪ್ಪ.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಈ ಮನೆಯಲ್ಲಿ ಬೀಳುವ ಹರೀಶನಿಗೆ ಬಂತು.
ಈ ಪಿಡಿಒ ಹರೀಶ್ ಅವರು ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿ ಒತ್ತುವರಿ ಮಾಡಿ ಅವರಿಗೆ ಪರವಾನಗಿಯನ್ನು ನೀಡಿರ್ತಕ್ಕಂಥ ಈ ಒಂದು ರೌಡಿ ಹರೀಶ್ ಅವರಿಗೆ ಕಾಳಸಮುದ್ರ ಕೆರೆಯ ರಾಜಕಾಲುವೆಯನ್ನು ಒತ್ತುವರಿ ಮಾಡಿ ಬಡಾವಣೆ ನಿರ್ಮಾಣ ಮಾಡಿರ್ತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಈ ರೌಡಿ ಹರೀಶ್ ಅವರಿಗೆ ಇದರ ದುರಂಕಾರಕ್ಕೆ, ಇದರ ಅಹಂಕಾರಕ್ಕೆ, ಇದರ ಆಮೋಹಕ್ಕೆ ಧಿಕ್ಕಾರ ಧಿಕ್ಕಾರ. ಕೋಲಾರ ಜಿಲ್ಲಾ ಸಮಿತಿ ವಿ ಅಮರೇಶ್, ಜಿಲ್ಲಾಧ್ಯಕ್ಷರಾದ ವಿ ಅಮರೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಮಹಿಳಾಗಾರ್ತಿ ಮಹಿಳಾ ಹೋರಾಟಗಾರ್ತಿಯಾದಂಥ ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಮಹಿಳಾ ಹೋರಾಟಗಾರ್ತಿಯ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಮಾಡಿದ್ವಿ. ದಯವಿಟ್ಟು ಈ ಒಂದು ಹೋರಾಟ ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಇಒ ಮಂಜಣ್ಣ ಅವರು ಗಮನ ಭಾವಿಸಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇವತ್ತೇ ನನಗೆ ಅಶೂರೆನ್ಸ್ ಕೊಡಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಿದ ತಕ್ಷಣ ನಮಗೆ ಹಿಂಬರಹವನ್ನು ಕೊಡಬೇಕು. ಇಷ್ಟು ದಿನಗಳ ಒಳಗಾಗಿ ನಾನು ಇವರನ್ನ ವರ್ಗಾವಣೆ ಮಾಡಲಿಕ್ಕೆ ನಾನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾವು ಇದು ಮಾಡ್ತೀವಿ ಅಂತ ಹೇಳ್ಬೇಕು. ಅವರನ್ನ ವರ್ಗಾವಣೆ ಮಾಡಿದ್ರೆ ಸಾಲದು. ಇದೇ ನಡಪಳ್ಳಿ ಗ್ರಾಮ ನಡಪಳ್ಳಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆಗಳು ಒತ್ತುವರಿ ಮಾಡಿರ್ತಕ್ಕಂಥ ಈ ಖಾತೆಗಳು ಮಾಡಿದ್ದಾರೆ. ಗುಂಡು ತೋಪುಗಳಿಗೆ ಪರವಾನಗಿಗಳನ್ನು ಕೊಟ್ಟಿದ್ದಾರೆ. ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ, ಅನಧಿಕೃತವಾದಂತಹ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಭೂ ಪರಿವರ್ತನೆ ಆಗಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಜೊತೆಗೆ ಹದಿನೈದು ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನು ಎಲ್ಲ ಕಾಮಗಾರಿಗಳೆಲ್ಲ ಕಬಳಿಸಿದ್ದಾರೆ. ಅಂದಿನ ಕಾಲದಲ್ಲಿ ಈ ಒಂದು ನರೇಗಾ ಯೋಜನೆ ಈಗ ನಿಲ್ಲಿಸಿರ್ಬೋದು. ಈಗ ನರೇಗಾ ಯೋಜನೆ ನಡೀತಕ್ಕಂಥ ಸಂದರ್ಭದಲ್ಲಿ ಜೆ ಸಿ ಬಿಗಳ ಮೂಲಕ ಕಾರ್ಯ ಕಾಮಗಾರಿಗಳನ್ನು ಮಾಡಿ ಇವರು ನಕಲಿ ಬಿಲ್ಗಳನ್ನು ಮಾಡಿರ್ತಕ್ಕಂಥದ್ದು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದಾನೆ ಈ ವಂಚಕ. ಅವರನ್ನ ಇದು ರಾಜಕಾರಣ ಇದೆ, ಇವರ ಹಿಂದೆ ಬಲಿಷ್ಠವಾದಂಥ ರಾಜಕಾರಣ, ಬಿಜೆಪಿ ರಾಜಕಾರಣ ಇದೆ, ಜೆ ಡಿ ಎಸ್ ರಾಜಕಾರಣ ಇದೆ, ಕಾಂಗ್ರೆಸ್ ರಾಜಕಾರಣ ಇದೆ ಎನ್ನುವಂಥದ್ದನ್ನ ಏನಾದರೂ ದಯವಿಟ್ಟು ನೀವು ಅದಕ್ಕೆ ರಾಜಕಾರಣದ ಮಾತಿಗೆ ಏನಾದರೂ ಮಣಿದಿದ್ದೇ ಆಗಿದ್ದಲ್ಲಿ ನಮ್ಮ ಸಂಬಂಧಪಟ್ಟಂತ ಕೋಲಾರ ತಾಲೂಕು ಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ. ದಯವಿಟ್ಟು ರಾಜಕಾರಣಕ್ಕೆ ಯಾವುದೇ ರಾಜಕಾರಣಗಳ ಮಾತಿಗೆ ಮಣಿಯದೆ ಆಗಿರ್ತಕ್ಕಂಥ ಹಗರಣಗಳನ್ನು ತನಿಖೆ ಮಾಡಿಸಿ ಇಲ್ಲಿರ್ತಕ್ಕಂಥ ಹರೀಶ್ ಅವರನ್ನು ವರ್ಗಾವಣೆ ಮಾಡಿ ಲೋಕಾಯುಕ್ತ ತನಿಖೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಇಲ್ಲಿ ನಡಪಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳು ಎಪ್ಪತ್ತೊಂದು ಸಬ್ ಒಂದರಲ್ಲಿ ಇಪ್ಪತ್ತು ಗುಂಟೆ ಅದು ಇದರ ಮನವಿ ಎಲ್ಲ ಪ್ರತ್ಯೇಕವಾದಂಥ ಮನವಿ ಕೊಡ್ತೀವಿ. ಅಲ್ಲಿ ಜೊತೆಗೆ ಇಲ್ಲಿ ಒಬ್ಬ ಬಲೇಡ ವೆಂಕಟೇಶ್ ರೆಡ್ಡಿ ಎಂಬುವಂತವರು ಗುಂಡು ತೋಪನ್ನ ವಶ ಮಾಡಿಕೊಂಡು ಜಲ್ಲಿ ಕ್ರಷರ್ ನಡೆಸ್ತಾ ಇದ್ದಾರೆ. ಯಾರು ಅವ್ರ ತಾತನ ಮನೆ ಸೊತ್ತ ಇಲ್ಲ ಪರವಾನಗಿ ಕೊಟ್ಟಿರ್ತಕ್ಕಂಥ ಈ ಹರೀಶ್ ಅವರ ತಾತನ ಮನೆ ಸೊತ್ತ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರ ಸ್ವಂತ ತಾತನ ಮನೆ ಸೊತ್ತಾಗಿದ್ದ ಕೊಟ್ಟರೆ ನಮ್ಗೆ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಸರ್ಕಾರದಿಂದ ಆಗಿದ್ರೆ ಅವ್ರನ್ನ ಅಮಾನತು ಮಾಡಿ, ಸರ್ಕಾರದಿಂದ ಆದ್ರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಲಿಕ್ಕೆ ನೀವು ಅನುಮಾನ ಕೊಡಬೇಕು. ಆ ಒಂದು ರೀತಿಯಲ್ಲಿ ಈ ಒಂದು ನಿಟ್ಟಿನಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಮಹಿಳಾ ಹೋರಾಟದಿಂದ ನಾವು ಇವತ್ತಿನ ದಿವಸ ನಾವು ತಮ್ಮ ಗೌರವಾನ್ವಿತ ನಮ್ಮ ಕೋಲಾರ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜಣ್ಣವರಿಗೆ ನಾವು ಮನವಿಯ ಮೂಲಕ ನಾವು ನಾವು ಈ ಭಿನ್ನಮತಳಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಭಿನ್ನಮತಳಿಕೆಯನ್ನು ಪುರಸ್ಕರಿಸಿ ನಮಗೆ ಇವತ್ತು ಇದು ಹಿಂಬರಹವನ್ನು ಕೊಡಬೇಕು. ಆ ಹಿಂಬ ಈ ಭಿನ್ನಮತಳಿಕೆಯಲ್ಲಿ ಇರ್ತಕ್ಕಂಥದ್ದನ್ನ ಓದಿಕೊಳ್ಳ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ನಡಪಳ್ಳಿ ಗ್ರಾಮದ ಬಳಿ ಅಕ್ರಮವಾಗಿ ಜಲ್ಲಿ ಮತ್ತು ಸಿಮೆಂಟ್ ಮಿಶ್ರಣ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿರುವ ಕ್ರಷರ್ ಮಾಲೀಕರ ವಿರುದ್ಧ ಆ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ ಮತ್ತು ಇವರು ಈ ಖಾತೆಗಳು ಮಾಡಿರ್ತಕ್ಕಂಥದ್ದು ಸಂಪೂರ್ಣವಾಗಿದೆ. ಈ ಖಾತೆಗಳು ಮಾಡಿರ್ತಕ್ಕಂಥದ್ದನ್ನು ಪ್ರತ್ಯೇಕವಾದಂಥ ಮನವಿ ಕೊಡ್ತೀನಿ. ಇದು ಇಷ್ಟೇ ಸಾಕು. ಇದು ನಾನು ಇದರಲ್ಲಿ ಇನ್ನೂ ಜಾಸ್ತಿ ಇದೆ, ಅದನ್ನು ಓದು ಓದುವಂಥದ್ದನ್ನು ನಾನು ಪ್ರತ್ಯೇಕವಾದಂಥ ಮನವಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನಮ್ಮ ಮಹಿಳಾ ಹೋರಾಟಗಾರರಿಂದ ಇದು ಮಾಡ್ತೀನಿ.
ಅಣ್ಣ, ಇನ್ನೊಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ದಲಿತರಿಗೆ ಏನು ಸಹಕಾರ ಮಾಡಿಕೊಟ್ಟಿಲ್ಲ ಅಂತ ಕೂಡ ಕೇಳಿಬಿಡಿ ನೀವು.
ಅಲ್ಲ, ಮಾಡಿದ್ದೀವಿ. ಇದನ್ನು ಇವರು ಇಲ್ಲಿಂದ ವರ್ಗಾವಣೆ ಆಗ್ಬೇಕು.
ನೋ
ವರ್ಗಾವಣೆ ಆಗಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ತಾಲೂಕು ಗುಂಡತೋಪಗಳನ್ನೆಲ್ಲ ಬಿಡಿ, ಬಿಡಿಸ್ಬೇಕು
ಗುಂಡ್ತೋಪ ಮುಂದಿನ ದಿನಗಳಲ್ಲಿ ನಮ್ಮವ್ರು ಜಾಸ್ತಿ ಇದಾರಣ್ಣ ಇಲ್ಲಿ ಏನಿಲ್ಲ ಅವ್ರ ಹತ್ರ.
ಇರಿ, ನೋಡ್ರಿ ನೋಡ್ರಿ.
ಬಿಡಿಸ್ಬೇಕು.
ನೋಡಿ, ಹ್ಞೂ ನೋಡಿ, ಇದು ನೀಟಾಗಿ ನೋಡಿ ತಗೊಳ್ಳಿ.
ದಯವಿಟ್ಟು ಕೋಲಾರ ಜಿಲ್ಲಾ ಸಮಿತಿ ವಿ ಅಮರೇಶ್, ಜಿಲ್ಲಾಧ್ಯಕ್ಷರಾದ ವಿ ಅಮರೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಮಹಿಳಾಗಾರ್ತಿ ಮಹಿಳಾ ಹೋರಾಟಗಾರ್ತಿಯಾದಂಥ ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಮಹಿಳಾ ಹೋರಾಟಗಾರ್ತಿಯ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಮಾಡಿದ್ವಿ. ದಯವಿಟ್ಟು ಈ ಒಂದು ಹೋರಾಟ ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಇಒ ಮಂಜಣ್ಣ ಅವರು ಗಮನ ಭಾವಿಸಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇವತ್ತೇ ನನಗೆ ಅಶೂರೆನ್ಸ್ ಕೊಡಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಿದ ತಕ್ಷಣ ನಮಗೆ ಹಿಂಬರಹವನ್ನು ಕೊಡಬೇಕು. ಇಷ್ಟು ದಿನಗಳ ಒಳಗಾಗಿ ನಾನು ಇವರನ್ನ ವರ್ಗಾವಣೆ ಮಾಡಲಿಕ್ಕೆ ನಾನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾವು ಇದು ಮಾಡ್ತೀವಿ ಅಂತ ಹೇಳ್ಬೇಕು. ಅವರನ್ನ ವರ್ಗಾವಣೆ ಮಾಡಿದ್ರೆ ಸಾಲದು. ಇದೇ ನಡಪಳ್ಳಿ ಗ್ರಾಮ ನಡಪಳ್ಳಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆಗಳು ಒತ್ತುವರಿ ಮಾಡಿರ್ತಕ್ಕಂಥ ಈ ಖಾತೆಗಳು ಮಾಡಿದ್ದಾರೆ. ಗುಂಡು ತೋಪುಗಳಿಗೆ ಪರವಾನಗಿಗಳನ್ನು ಕೊಟ್ಟಿದ್ದಾರೆ. ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ, ಅನಧಿಕೃತವಾದಂಥ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಭೂ ಪರಿವರ್ತನೆ ಆಗಿರತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಜೊತೆಗೆ ಹದಿನೈದು ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನು ಎಲ್ಲ ಕಾಮಗಾರಿಗಳೆಲ್ಲ ಕಬಳಿಸಿದ್ದಾರೆ. ಅಂದಿನ ಸ್ಥಾನದಲ್ಲಿ ಈ ಒಂದು ನರೇಗಾ ಯೋಜನೆ ಈಗ ನಿಲ್ಲಿಸಿರ್ಬೋದು. ಈಗ ನರೇಗಾ ಯೋಜನೆ ನಡೀತಕ್ಕಂಥ ಸಂದರ್ಭದಲ್ಲಿ ಜೆ ಸಿ ಬಿಗಳ ಮೂಲಕ ಕಾರ್ಯ ಕಾಮಗಾರಿಗಳನ್ನು ಮಾಡಿ ಇವರು ನಕಲಿ ಬಿಲ್ಗಳನ್ನು ಮಾಡಿರ್ತಕ್ಕಂಥದ್ದು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದಾನೆ ಈ ವಂಚಕ. ಅವರನ್ನ ಇದು ರಾಜಕಾರಣ ಇದೆ, ಇವರ ಹಿಂದೆ ಬಲಿಷ್ಠವಾದಂಥ ರಾಜಕಾರಣ, ಬಿಜೆಪಿ ರಾಜಕಾರಣ ಇದೆ, ಜೆ ಡಿ ಎಸ್ ರಾಜಕಾರಣ ಇದೆ, ಕಾಂಗ್ರೆಸ್ ರಾಜಕಾರಣ ಇದೆ ಎನ್ನುವಂಥದ್ದನ್ನೇನಾದರೂ ದಯವಿಟ್ಟು ನೀವು ಅದಕ್ಕೆ ರಾಜಕಾರಣದ ಮಾತಿಗೆ ಏನಾದರೂ ಮಣಿದಿದ್ದೇ ಆಗಿದ್ದಲ್ಲಿ ನಮ್ಮ ಸಂಬಂಧಪಟ್ಟಂತ ಕೋಲಾರ ತಾಲೂಕು ಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ. ದಯವಿಟ್ಟು ರಾಜಕಾರಣಕ್ಕೆ ಯಾವುದೇ ರಾಜಕಾರಣಗಳ ಮಾತಿಗೆ ಮಣಿಯದೆ ಆಗಿರ್ತಕ್ಕಂಥ ಹಗರಣಗಳನ್ನು ತನಿಖೆ ಮಾಡಿಸಿ ಇಲ್ಲಿರ್ತಕ್ಕಂಥ ಹರೀಶ್ ಅವರನ್ನು ವರ್ಗಾವಣೆ ಮಾಡಿ ಲೋಕಾಯುಕ್ತ ತನಿಖೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಇಲ್ಲಿ ನಡಪಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳು ಎಪ್ಪತ್ತೊಂದು ಸಬ್ ಒಂದರಲ್ಲಿ ಇಪ್ಪತ್ತು ಗುಂಟೆ ಅದು ಇದರ ಮನವಿ ಎಲ್ಲ ಪ್ರತ್ಯೇಕವಾದಂಥ ಮನವಿ ಕೊಡ್ತೀವಿ ಅಲ್ಲಿ. ಆ ಜೊತೆಗೆ ಇಲ್ಲಿ ಒಬ್ಬ ಬಲೇಡ ವೆಂಕಟೇಶ್ ರೆಡ್ಡಿ ಎಂಬುವಂತವರು ಗುಂಡು ತೋಪನ್ನ ವಶ ಮಾಡಿಕೊಂಡು ಜಲ್ಲಿ ಕ್ರಷರ್ ನಡೆಸ್ತಾ ಇದ್ದಾರೆ. ಯಾರು ಅವ್ರ ತಾತನ ಮನೆ ಸೊತ್ತ ಇಲ್ಲ ಪರವಾನಗಿ ಕೊಟ್ಟಿರ್ತಕ್ಕಂಥ ಈ ಹರೀಶ್ ಅವರ ತಾತನ ಮನೆ ಸೊತ್ತ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರ ಸ್ವಂತ ತಾತನ ಮನೆ ಸೊತ್ತಾಗಿದ್ದ ಕೊಟ್ಟರೆ ನಮ್ಗೆ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಸರ್ಕಾರದಿಂದ ಆಗಿದ್ರೆ ಅವ್ರನ್ನ ಅಮಾನತು ಮಾಡಿ, ಸರ್ಕಾರದಿಂದ ಆದ್ರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ಲಿಕ್ಕೆ ನೀವು ಅನುಮಾನ ಕೊಡಬೇಕು. ಆ ಒಂದು ರೀತಿಯಲ್ಲಿ ಈ ಒಂದು ನಿಟ್ಟಿನಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಮಹಿಳಾ ಹೋರಾಟದಿಂದ ನಾವು ಇವತ್ತಿನ ದಿವಸ ನಾವು ತಮ್ಮ ಗೌರವಾನ್ವಿತ ನಮ್ಮ ಕೋಲಾರ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜಣ್ಣವರಿಗೆ ನಾವು ಮನವಿಯ ಮೂಲಕ ನಾವು ನಾವು ಈ ಭಿನ್ನಮತಗಳಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಭಿನ್ನಮತಗಳಿಕೆಯನ್ನು ಪುರಸ್ಕರಿಸಿ ನಮಗೆ ಇವತ್ತು ಇದು ಹಿಂಬರಹವನ್ನು ಕೊಡಬೇಕು. ಆ ಹಿಂಬ ಈ ಭಿನ್ನಮತದಲ್ಲಿ ಇರ್ತಕ್ಕಂಥದ್ದನ್ನ ಓದಿಕೊಳ್ಳ. ಕೋಲಾರ ತಾಲೂಕು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ನಡಪಳ್ಳಿ ಗ್ರಾಮದ ಬಳಿ ಅಕ್ರಮವಾಗಿ ಜಲ್ಲಿ ಮತ್ತು ಸಿಮೆಂಟ್ ಮಿಶ್ರಣ ಮಾಡಿ ಸರ್ಕಾರಕ್ಕೆ ವಂಚಿಸುತ್ತಿರುವ ಕ್ರಷರ್ ಮಾಲೀಕರ ವಿರುದ್ಧ ಆ ಶಿಸ್ತಿನ ಕ್ರಮ ಕೈಗೊಳ್ಳುವ ಬಗ್ಗೆ ಮತ್ತು ಇವರು ಈ ಖಾತೆಗಳು ಮಾಡಿರ್ತಕ್ಕಂಥದ್ದು ಸಂಪೂರ್ಣವಾಗಿದೆ. ಈ ಖಾತೆಗಳು ಮಾಡಿರ್ತಕ್ಕಂಥದ್ದನ್ನು ಪ್ರತ್ಯೇಕವಾದಂಥ ಮನವಿ ಕೊಡ್ತೀವಿ. ಇದು ಇಷ್ಟೇ ಸಾಕು, ಇದು ನಾನು ಇದರಲ್ಲಿ ಇನ್ನೂ ಜಾಸ್ತಿ ಇದೆ, ಅದನ್ನು ಓದು ಓದುವಂಥದ್ದನ್ನು ನಾನು ಪ್ರತ್ಯೇಕವಾದಂಥ ಮನವಿ ಕೊಡ್ತಾ ಇದ್ದೀನಿ. ಇದರಲ್ಲಿ ನಮ್ಮ ಮಹಿಳಾ ಹೋರಾಟಗಾರರಿಂದ ಇದು ಮಾಡ್ತೀವಿ.
ಅಣ್ಣ, ಇನ್ನೊಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ದಲಿತರಿಗೆ ಏನು ಸಹಕಾರ ಮಾಡಿಕೊಟ್ಟಿಲ್ಲ ಅಂತ ಕೂಡ ಕೇಳ್ಬಿಡಿ ಅಣ್ಣ.
ಅಲ್ಲ, ಮಾಡಿದೀವಿ. ಇದನ್ನ ಇವರು ಇಲ್ಲಿಂದ ವರ್ಗಾವಣೆ ಆಗ್ಬೇಕು.
ನೋ
ವರ್ಗಾವಣೆ ಆಗಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ತಾಲೂಕು
ಗುಂಡುತೋಪ ಮುಂದಿನ ದಿನಗಳಲ್ಲಿ ನಮ್ಮವ್ರು ಜಾಸ್ತಿ ಇದಾರಣ್ಣ ಇಲ್ಲಿ, ಏನಿಲ್ಲ ಅವ್ರ ಹತ್ರ.
ಬಿಡಿಸ್ಬೇಕು,
ಇರಿ, ನೋಡ್ರಿ ನೋಡ್ರಿ ನೀವು.
ಬಿಡಿಸ್ಬೇಕು.
ನೋಡಿ ನೋಡಿ, ಇದು ನೀಟಾಗಿ ನೋಡಿ ತಗೊಳ್ಳಿ.
ದಯವಿಟ್ಟು
ಇದ್ದೀರಾ ಸರ್ವೆ ನಂಬರಲ್ಲಿ ಏನೋ ಬಂದು
ಸರ್ವೆ ನಂಬರ್ಗಳಿದೆ. ಇನ್ನೊಂದು ಪ್ರತ್ಯೇಕವಾದಂಥ ಮನವಿ ಅಲ್ಲಿ ಕೊಡ್ತೀವಿ.
ಕೊಡ್ತೀವಿ, ಕೊಡಿ ಅದೊಂದು.
ಅದು ಪ್ರತ್ಯೇಕವಾದಂಥ ಏನೇನು ಮಾಡಿದ್ದಾರೆ
ನಾನು ತಾಲೂಕು ಆಫೀಸಿನ ಸರ್ವೆ ಬೇಕಾದ್ರೆ ನಾನು ಒಂದು ಹದಿನೈದು ದಿವಸದೊಳಗೆ ಸರ್ವೆ ಮಾಡಿಸಿ
ಸರ್ವೆ ಮಾಡಿಸಿದೆ. ಬಟ್ ನಾವು ಅವರು ಇಲ್ಲಿಂದ ವರ್ಗಾವಣೆ ಆಗೋ ತನಕ ನಾವು ನಿರಂತರ ನಾನು ಅನಧಿಕೃತವಾಗಿ
ವರ್ಗಾವಣೆ ಬಂದು ನಾನು ಸಿ ಇ ಒಗೆ ಬರಿತೀನಿ.
ಬರೀ ದಯವಿಟ್ಟು ಬರೀಬೇಕಣ್ಣ, ನಿನಗೆ ಅಧಿಕಾರ ಇಲ್ಲ, ಬರೀ.
ಯಾಕಂದ್ರೆ ನನ್ಗೆ ನಾನು ನನಗೆ ಅಧಿಕಾರ ಇಲ್ಲ, ಸಿ ಇ ಒಗೆ ಬರಿತೀನಿ. ಅವ್ರು ಗೌರ್ಮೆಂಟ್ ಬರ್ತಾ ಏನು ಮಾಡ್ತಾರೆ, ಅವ್ರು ಏನು ಕ್ರಮ ತಗೊಳ್ತಾರೆ ಅದು ನಾನು.
ಹೌದು, ಇಲ್ಲ ಅಂತ ಹೇಳಿದ್ರೆ ನಾವು ಅನಿರ್ದಿಷ್ಟವಾದಂಥ ಬ ಅನಿರ್ದಿಷ್ಟವಾದಂಥ ಧರಣಿಯನ್ನು ನಾವು ಫಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಪೆಂಡಲ್ ಹಾಕಿ ಅನಿರ್ದಿಷ್ಟಾವಧಿ ಧರಣಿಗೆ ಎಡಮಾಡ್ಕೊಡ್ಬೇಡ್ರಿ, ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡ್ರಿ.
ಆಯ್ತು, ನಾನು ಮಾ ನಾನು
ಆತನ ಗೂಂಡಾವರ್ತನೆ, ಆತನಿಗೆ ರಾಜಕಾರಣದ ಬಲ ಇರ್ಬೋದು, ಆತನ ರಾಜಕಾರಣದ ಬಲ ಇದ್ರೆ ನಮ್ಗೆ ಹೋರಾಟದ ಬಲ ಇಲ್ಲ.
ಈಗ ನಾನು
ನಮ್ ಗುರುಗಳು ಕೊಟ್ಟಿರ್ತಕ್ಕಂಥ ದಿವ್ಯಶಂಕರನ್ನು
ಈಗ ನೀವು ಮನವಿ ಕೊಟ್ಟಿದ್ದೀರಲ್ಲ, ಮನವಿ ಮೇಲೆ ನಾನು ಈ ಥರ ಆಗಿದೆ ಅಂತ ನಾನು ಸಿ ಇ ಒಗೆ ರೆಕಮೆಂಡ್ ಈ ಥರ ವರ್ಗಾವಣೆ ಮಾಡಬೇಕು ಅಂತ ಅವ್ರು ತಿಳಿಸಿದ್ದಾರೆ ಅಂತ ಕೂಡ ನಾನು ರೆಕಮೆಂಡ್ ಮಾಡ್ತೀನಿ.
ಹೌದು ಮಾಡಿ ಹೇಳು,
ಸಿ ಇ ಅವರು
ಸೀಲ್ ಹಾಕಿ ನೀಟಾಗಿ ಕೊಡು.
ದೊಡ್ಡ ದೊಡ್ಡ ಪ್ರೊಫೈಲ್ ಇದ್ದಾರೆ, ನಮ್ಮವ್ರು ನಮ್ಮ ಮನಸ್ಸು ನಿರ್ದೋಷ ಕೊಡೋಣ. ಅದ್ರಾಗ ಮಾತಾಡೋಕ್ಕೂ ಭಯ ಇಲ್ಲ ಅವ್ರಿಗೆ. ಏನೋ ನಮ್ಮಂಥವ್ರ ಟಚ್ ಫೋನ್ ಆಗಿದ್ರೆ ನಾವು ಮಾತಾಡ್ಕೊಂಡು ನಾವು ಹಾಕೊಂಡಿರ್ತೀವಿ, ಎಲ್ಲ ಜಿಂಕೊಂಡ್ಬಿಟ್ಟಿದ್ವಿ. ಪಾಪ ಏನು ಮಾಡ್ತೀವಿ ಅವ್ರ ದುಡ್ಡು. ಅಯ್ಯೋ ಫೋಟೋ ಹೊಡ್ಕೊಳಕ್ ಹೋದಾಗಪ್ಪ ಇಂಥ ಇದು ಇದೊಂದು ಗಿರಿ ಇರ್ತಾರೆ.
ಗಾಡಿ ಕೆ ಆರ್ ಎಸ್ ಪಾರ್ಟಿ ಅವರು ಸ್ಟ್ರೈಕ್ ಮಾಡಿದ್ದೀರಾ, ಇದ್ರ ಬಗ್ಗೆ ನಾನು ಕೂಲಂಕುಷ ಪರಿಶೀಲಿಸಿ ನಮ್ಮ ಸಿ ಇ ಒ ಸಾಹೇಬರಿಗೆ ವರದಿ ಮಾಡ್ತೀನಿ. ಅವ್ರು ಏನೇನು ಬೇಡಿಕೆಗಳಿದ್ದಾರೆ ಅದ್ರ ಬಗ್ಗೆ ನಾನು ತನಿಖೆ ಮಾಡಿಸ್ತೀನಿ. ಹದಿನೈದು ದಿನದೊಳಗಡೆ ತನಿಖೆ ಮಾಡಿಸಿ ವರದಿ ಕೊಡ್ತೀನಿ ನಾನು.
ವರದಿ ಕೊಡಬೇಕು. ಜೊತೆಗೆ ಪ್ರತ್ಯೇಕವಾದಂಥ ಇನ್ನೊಂದು ನಾವು ಮನವಿ ಕೊಡ್ತೀವಿ.
ಅದು ಮನವಿ ಕೊಡಿ ನನಗೆ.
ಮನವಿ ಕೊಡ್ತೀವಿ.
ಆ ಮನವಿ ಮೇಲೆ ನಾನು ನಾನು ಸಿ ಇ ಒಗೆ ಬರಿತೀನಿ. ಈಗ ಸರ್ವೆ ನಂಬರ್ಸ್ ಆದರೆ ನಾನು ರೆವಿನ್ಯೂಗೆ ಬರೆದು ಅದು ನಾನು ಸರ್ವೆ ಮಾಡಿಸಿ ಗೋಮಾಳ ಗಿಮಾಳ ಅಂತ ಇದ್ದೀರಲ್ಲ ಅದ್ರ ಬಗ್ಗೆ ಮಾಡ್ತೀನಿ.
ಹೌದು,
ಆಮೇಲೆ ಏನು ಏನು ಕರೆಕ್ಟಾಗಿ ಏನು ಕೊಡ್ತಾರೆ ಅದ್ರ ಮೇಲೆ ನಾನು ವರದಿ ಮಾಡಿಸ್ತೀನಿ.
ಸ್ಪೆಸಿಫಿಕ್ ಕೊಡ್ತೀವಿ.
ಓಕೆ, ಕೊಡಿ, ಬನ್ನಿ.
ಯಾಕ ನಾವು
ನಾನು
ದಯವಿಟ್ಟು ಅಣ್ಣ, ನೀವು ದಯವಿಟ್ಟು ಅಣ್ಣ.
ಮಾಡ್ಕೊಡೋಣ, ಮಾಡಿ.